ಪ್ರಾಣಿ ಸಂರಕ್ಷಣೆಯ ಕುರಿತು ಜಾಗೃತಿಯನ್ನ ಮೂಡಿಸುವ ನಿಟ್ಟಿನಲ್ಲಿ ಬೆಂಗಳೂರಿನ ಯುವಕ sumanth ashwin ಕಾಲ್ನಡಿಗೆಯನ್ನ ಆರಂಭಿಸಿದ್ದು, ಕನ್ಯಾಕುಮಾರಿಯಿಂದ ಲಡಾಖ್ಗೆ ಕಾಲ್ನಡಿಗೆಯ ಮೂಲಕ ತಲುಪಲಿದ್ದಾರೆ. ಆಂಧ್ರಪ್ರದೇಶದಿಂದ ಕನ್ಯಾಕುಮಾರಿಯವರೆಗೂ ಕಾಲ್ನಡಿಗೆಯಲ್ಲಿಯೇ ಸಾಗಿದ್ದು, ಈ ಸಂದರ್ಭದಲ್ಲಿ ಅವರಿಗೆ ಜೊತೆಯಾದಂತಹ ನಾಯಿಗೆ ಭೈರವ ಎನ್ನುವಂತಹ ಹೆಸರನ್ನ ಇಟ್ಟು ಗಾಲಿ ಕುರ್ಚಿಯಲ್ಲಿ ಅವರನ್ನು ಕುಳ್ಳಿರಿಸಿಕೊಂಡು ಲಡಾಖ್ ಕಡೆಗೆ ಪ್ರಯಾಣವನ್ನ ಬೆಳೆಸಿದ್ದಾರೆ.
ನಾನು ಈ ಜರ್ನಿ ಸ್ಟಾರ್ಟ್ ಮಾಡಿದ್ದು ಬಂದುಬಿಟ್ಟು ಒಂದು ಆಂಧ್ರ ಪ್ರದೇಶದಲ್ಲಿ, ಆಂಧ್ರ ಪ್ರದೇಶನ ಒಂದು ಮಂತ್ರಾಲಯದಿಂದ ಸ್ಟಾರ್ಟ್ ಮಾಡಿದೆ. ಸೊ ನನ್ನ ಮೇಯ್ನು ಒಂದು ಮೋ ಮೋಟೋ ಬಂದುಬಿಟ್ಟು, ನನ್ನ ಗುರಿ ಬಂದುಬಿಟ್ಟು ಪ್ರಾಣಿ ಸಂರಕ್ಷಣೆ, ಸೇವ್ ಅನಿಮಲ್ಸ್ ಅಂತ ಹೇಳ್ಬಿಟ್ಟು. ಸೊ ಏನಕ್ಕೆ ನಾನು ಸೇವ್ ಅನಿಮಲ್ಸ್ ಬಗ್ಗೆ ವರ್ಕ್ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಸೊ ನಾನು ಕಾಲೇಜ್ಗೆ ಹೋಗ್ತಾ ಇರಬೇಕಾದ್ರೆ ಒಂದು ನಾಯಿ ಎರಡು ವರ್ಷ ನನ್ನ ಜೊತೆ ಕಾಲೇಜಿಗೆ ಬರ್ತಾಯಿತ್ತು. ಅಂದರೆ ನಾನು ಪ್ರತಿದಿನ ಕಾಲೇಜ್ಗೆ ಹೋಗ್ತಾ ಇರಬೇಕಾದ್ರೆ ನನ್ನ ಹಿಂದೆನೇ ಬರ್ತಾಯಿತ್ತು ಅದು. ಅಂದರೆ ಹೋಗ್ತಾ ಇರಬೇಕಾದ್ರೆ ಬರ್ತಾ ಇರಬೇಕಾದ್ರೆ ಸುಮಾರು ನಾನು ಕಾಲೇಜ್ಗೆ ಹೋಗಿಲ್ಲ ಅಂತ ಹೇಳಿದ್ರು ಕೂಡ ಅದು ಹೋಗ್ತಾಯಿತ್ತು. ಅಂದರೆ ಎರಡು ಕಿಲೋಮೀಟರ್ ಡಿಸ್ಟೆನ್ಸ್ ಇತ್ತು. ನಾನು ಬೈಸಿಕಲಲ್ಲಿ ಹೋಗ್ತಾಯಿದ್ದೆ ಆವಾಗ. ಸೊ ಒಂದೊಂದು ಬಾರಿ ಅದನ್ನು ನಾನು ಸೈಕಲಲ್ಲಿ ಕೂಡ ಕರ್ಕೊಂಡು ಹೋಗ್ಬಿಡ್ತಾಯಿದ್ದೆ. ಸೊ ಆಗ ಅದು ಪ್ರತಿದಿನ ನಾನು ಹೋಗಿಲ್ಲ ಅಂತ ಹೇಳಿದ್ರೆ ಕೂಡ ಅದು ನನಗೆ ಗೊತ್ತು, ಅದು ನಾನು ಕಾಲೇಜ್ಗೆ ಹೋಗಿಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೆ ಗೊತ್ತಿರುತ್ತೆ ನಾನು ಹೋಗಿದ್ದೀನಿ ಅಂತ. ಸೊ ಅದು ಹೋಗ್ಬಿಡ್ತಾಯಿತ್ತು ಕಾಲೇಜ್ ಪ್ರತಿದಿನ. ಸೊ ಆ ಒಂದು ನಾಯಿಗೋಸ್ಕರ ನಾನು ಇಷ್ಟೊಂದು ನಮ್ಮ ಭಾರತ ದೇಶ ಪೂರ್ತಿ ನಡೆದು ಮತ್ತು ಈ ಸೇವ್ ಅನಿಮಲ್ಸ್ ಬಗ್ಗೆ ಜನರಲ್ಲಿ ಅವೇರ್ನೆಸ್ ಮೂಡಿಸ್ತಾ ಇರ್ತೀನಿ ನಾನು ಹೋಗ್ತಾ ಇರಬೇಕಾದ್ರೆ ರೋಡುಗಳಲ್ಲಿ. ಸೊ ಇದುವರೆಗೂ ನೂರ ಹನ್ನೆರಡು ಸ್ಕೂಲ್ಸಲ್ಲಿ ಕಾಲೇಜಸಲ್ಲಿ ನಾನು ಅವೇರ್ನೆಸ್ ಪ್ರೋಗ್ರಾಮ್ಸ್ ಎಲ್ಲ ಕೊಟ್ಟಿದ್ದೀನಿ ಸೌತ್ ಇಂಡಿಯಾದಲ್ಲೆಲ್ಲ. ಇದು ಒಂದು ಸೌತ್ ಇಂಡಿಯಾನೇ ಒಂದು ರೌಂಡ್ ಹಾಕೊಂಬಂದ್ಬಿಟ್ಟಿದ್ದೀನಿ ನಡ್ಕೊಂಡು. ಇವತ್ತು ಸುಮಾರು ಒಂದು ಎರಡು ಸಾವಿರ ಕಿಲೋಮೀಟರ್ಸ್ ಆದರೆ ನಡೆದಿದ್ದೀನಿ. ಸೊ ಈಗ ಒಂದು ಕನ್ಯಾಕುಮಾರಿಯಿಂದ ಲಡಾಖ್ಗೆ ಪ್ರಯಾಣ ಆದರೆ ಮಾಡ್ತಾಯಿದ್ದೀನಿ. ಸುಮಾರು ಒಂದು ಎಂಟು ರಾಜ್ಯಗಳನ್ನು ದಾಟ್ಕೊಂಡು ಲಡಾಖ್ಗಾದರೆ ಹೋಗ್ತೀನಿ. ಸೊ ಆಗನೂ ಪ್ರತಿಯೊಂದು ರಾಜ್ಯದಲ್ಲೂ ಒಂದು ಪ್ರಾಣಿ ಸಂರಕ್ಷಣೆ ಬಗ್ಗೆ ಒಂದು ಅವೇರ್ನೆಸ್ಸು ಪ್ರೋಗ್ರಾಮ್ಸನ್ನು ಕೋ ಹೇಳ್ತಾ ಇರ್ತೀನಿ ಈ ಥರ.
ಈಗ ನಿಮ್ಮ ಜೊತೆಗಿರುವ ನಾಯಿ ಬಗ್ಗೆ ಹೇಳಿ.
ನನ್ನ ಜೊತೆ ಇರೋ ನಾಯಿ ಅಂದರೆ ಭೈರವ ಅಂತ ಹೇಳ್ಬಿಟ್ಟು. ಸೊ ಇವನು ಆಂಧ್ರ ಪ್ರದೇಶನ ಒಂದು ವೆಮುಗೋಡು ಪ್ಲೇಸಲ್ಲಾದರೆ ಸಿಕ್ಕಿದ್ದಾನೆ. ಸೊ ನನಗೆ ಅನಿಮಲ್ಸ್ಗೆ ತುಂಬ ಕನೆಕ್ಷನ್ ಇದೆ. ನಿಮ್ಗೆ ಹೇಳಿದ್ನಲ್ವ ನಾನು ಸುಮಾರು ಒಂದು ಎರಡು ವರ್ಷ ನನ್ನ ಜೊತೆ ನಾಯಿ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಆ ಥರ ಇವನು ಕೂಡ ಒಂದು ಐದು ಕಿಲೋಮೀಟ್ರ್ ಬಂದುಬಿಟ್ಟಿದ್ದ. ಸೊ ಆ ವೀಡಿಯೋ ತುಂಬ ಇಂಟರ್ನೆಟಲ್ಲೆಲ್ಲ ತುಂಬ ವೈರಲ್ ಆಗೋಗಿದೆ, ಲೈವ್ ಕೊಟ್ಬಿಟ್ಟಿದ್ದೆ ನಾನು. ಸೊ ಅವನು ಅವನಿಗೆ ಅಂದರೆ ಬಿಟ್ಟು ನನ್ನ ಹಿಂದೆ ಬಂದುಬಿಟ್ಟಿದ್ನಲ್ವ, ಮತ್ತೆ ರಿಟರ್ನ್ ಹೋಗಿದ್ದೆ, ಯಾರೂ ತಗೊಂಡಿಲ್ಲ ನಾಯಿನ. ಸೊ ಅದಕ್ಕೋಸ್ಕರ ಅವು ಮಧ್ಯದಲ್ಲಿ ಬಿಟ್ಟು ಹೋದರೆ ಏನಾದರೂ ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನೇ ತಗೊಂಡು ಇವನನ್ನೆಲ್ಲ ಕೇರ್ ಮಾಡ್ತಾಯಿದ್ದೀನಿ ಈಗ. ಸೊ ನಾನು ನೈಟ್ ಸ್ಟೇ ಬಂದುಬಿಟ್ಟು ನಾನು ಎಲ್ಲಿ ಪೆಟ್ರೋಲ್ ಬಂಕ್ಸು ಮತ್ತು ದೇವಸ್ಥಾನಗಳೆಲ್ಲಿ ಸಿಗುತ್ತೋ ಅಲ್ಲಿ ಮಲ್ಕೊತೀನಿ. ಮೇಯ್ನಾಗಿ ನನಗೆ ಒಂದು ನನ್ನ ಜೀವದ ಮೇಲೆ ಆಸೆ ಇಲ್ಲ, ಯಾವಾಗಿದ್ರೆ ನಾವು ಸತ್ತೇ ಸತ್ತೋಗ್ತೀವಿ. ಸೊ ಇರೋವರೆಗೂ ಏನಾದರೂ ಒಂದು ನಾವು ಈ ಥರ ನನಗೆ ಅನಿಮಲ್ಸ್ ಅಂತ ತುಂಬ ಆಸೆ ಅಲ್ವಾ, ಸೊ ಅದ್ರ ಬಗ್ಗೆ ಅವೇರ್ನೆಸ್ಸನ್ನು ಕೊಡ್ತೀನಿ.
ಸೊ ನಾನು ಕಾಲೇಜ್ ಓದ್ತಾ ಇರಬೇಕಾದ್ರೆ ಇಂಜಿನಿಯರಿಂಗ್ ಥರ್ಡ್ ಇಯರಲ್ಲಿ ಡ್ರಾಪ್ ಮಾಡಿಬಿಟ್ಟೆ ನಾನು ಎಜುಕೇಷನನ್ನು. ಸೊ ಏನಕ್ಕಂತ ಹೇಳಿದ್ರೆ, ನಾನು ಥರ್ಡ್ ಇಯರ್ಗೆ ಕಾಲೇಜ್ಗಂತ ಹೋದೆ. ಸೊ ಅವಾಗ ನಾನು ಏನು ಓದ್ತಾ ಇದ್ದೀನಿ ಅಂತ ಏನೂ ಅರ್ಥ ಆಗ್ತಾ ಇರಲಿಲ್ಲ. ಸೊ ಅದರಲ್ಲಿ ಬೇರೆ ಥರ್ಡ್ ಇಯರ್ಗೆ ಹೋಗಿದ ತಕ್ಷಣ ನಾಯಿ ಕೂಡ ನನಗೆ ಕಾಣಿಸಿಲ್ಲ, ತುಂಬ ನೋವಾದರೆ ಆಯಿತು. ಸೊ ಯಾರು ಏನು ಹೊಡೆದಾಕಿದ್ದಾರೆ, ಏನು ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರನೇ ನಾನು ಆ, ಆ ಒಂದು ಕಾರಣದಿಂದನೇ ನಾನು ಇಡೀ ಭಾರತ ದೇಶ ಪೂರ್ತಿ ಆ ನಾಯಿ ಮೆಮೊರೀಸ್ ನನಗೆ ಇನ್ನೂ ಹಾಗೆ ಇದೆ. ಸೊ ಅದಕ್ಕೋಸ್ಕರನೇ ಇಡೀ ಭಾರತ ದೇಶ ಪೂರ್ತಿ ನಾನು ನಡೆದು ಆ ಒಂದು ಪ್ರಾಣಿ ಸಂರಕ್ಷಣೆ ಬಗ್ಗೆ ಒಂದು ಅರಿವನ್ನು ಮೂಡಿಸ್ತೀನಿ. ಸೊ ನಾವು ಬಂದುಬಿಟ್ಟು ಒಂದು ಲಕ್ಷ belts program, one lakh belts program ಅಂತ ಒಂದು ಕಂಡಕ್ಟ್ ಮಾಡಿದ್ದೀವಿ. ಸೊ ಆ ಬೆಲ್ಟ್ಸ್ ಪ್ರೋಗ್ರಾಮಲ್ಲಿ ಒಂದು ಲಕ್ಷ ಒಂದು ನಾಯಿಗಳಿಗಾಗಿರ್ಬೋದು, ಎಲ್ಲ ಅನಿಮಲ್ಸ್ಗೆ ನಾವು ಬೆಲ್ಟ್ಸನ್ನು ಹಾಕ್ತೀವಿ, ಆ್ಯಂಟಿ ಆಕ್ಸಿಡೆಂಟ್ ಬೆಲ್ಟ್ಸ್ ಅಂತ ಹೇಳ್ಬಿಟ್ಟು. ಸೊ ಏನಕ್ಕಪ್ಪ ಅಂತ ಹೇಳಿದ್ರೆ, ನೈಟ್ ಟೈಮಲ್ಲಿ ಒಂದು ರೋಡ್ಸಲ್ಲಿ ವೆಹಿಕಲ್ಸ್ ಬರ್ತಾ ಇರುತ್ತೆ. ಸುಮಾರು ಒಂದು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಒಂದು ನಾಯಿಗಳು ಒಂದು ಪ್ರಾ ಪ್ರಾಣಿಗಳಾದರೆ ಸತ್ತೋಗ್ತಾ ಇದೆ ರೋಡಲ್ಲಿ. ಸೊ ಆದ ಕಾರಣದಿಂದ ನಾವು ಆ್ಯಂಟಿ ಆಕ್ಸಿಡೆಂಟ್ ಬೆಲ್ಟ್ಸ್ ಆದರೆ ಹಾಕೋದ್ರಿಂದ ಅದಕ್ಕೆ ರಿಫ್ಲೆಕ್ಟ್ ಆಗುತ್ತೆ. ನೈಟ್ ಟೈಮ್ ಒಂದು ವೆಹಿಕಲ್ಸ್ ಒಂದು ಲೈಟ್ ಬರುತ್ತಲ್ವ, ಸೊ ಅದರಿಂದ ರಿಫ್ಲೆಕ್ಟ್ ಆಗಿ ನಾವು ಎಷ್ಟೋ ಒಂದು ಅನಿಮಲ್ಸ್ ಆದರೆ ಕಾಪಾಡ್ಬೋದು.